ಲೋ ಲೋ ಪ್ರದೀಪ, ಮೇಷ್ಟ್ರು ಯಾರು ಇಲ್ಲ ಕಣಲ್ಲ, ಹುಡುಗರೆಲ್ಲ ಒಳಕ್ ಹೋಯ್ಯವ್ರೆ. ಹೋಗೋಣ ನಾವು ಒಳಕ್ಕೆ, ಹೋಗೋಣೇನು?
ಲೋ, ಅವನ್ PT ಮೇಷ್ಟ್ರು ಅಲ್ಲೇ ಇದ್ದಾನೆ ಕಣಲ್ಲ, ಅನ್ನೋಡಲ್ಲಿ ಆ ಕಡೆ ನಿಂತ್ಕೊಂಡು ನೋಡಿರೆ.
ಏ, ತಿಕ ಮುಚ್ಕೊಂಬಾರ್ಲ, ನೋಡಲ್ಲ ಅವನು. ಅವ್ನು ನೋಡ ಊಟತ್ಗೆ ಬಡ ಬಡ ಓಡೋಗಣ. ಎಲ್ಗೋಗಿದ್ರಿ ಅಂತ ಕೇಳಿದ್ರೆ, ಸಾ ಹುಚ್ಚ ಒಯ್ಯಕ್ ಹೋಗಿದ್ವಿ, ಲೇಟ್ ಆತ್ ಬರೋದು ಅಂತ ಹೇಳೋಣ. ಹ್ಞೂ.
ಏಯ್, ಎಲ್ಗೋಗಿದ್ರ ಇಷ್ಟೊತ್ತು?
ಥೂ, ಈ ನನ್ನ ಮಗನ್ ಕೈಲಿ ಸಿಕ್ಕಾಕೊಂಡ್ವಲ್ಲಪ್ಪ, ಏನಪ್ಪ ಮಾಡೋದೀಗ? ಸಾ, ಎಲ್ಗೂ ಹೋಗಿರ್ಲಿಲ್ಲ ಸಾ, ರೀಸಸ್ ಮಾಡಕ್ ಹೋಗಿದ್ವಿ ಅಷ್ಟೇನ. ಹ್ಞೂ, ಸಮಾಜ ವಿಜ್ಞಾನ ತಕಂತಾರಲ್ಲ ಹನುಮಂತರಾಯಪ್ಪ ಮೇಷ್ಟ್ರು, ಅವ್ರನ್ನ ಕೇಳ್ಕೊಂಡು ಹೋಗಿದ್ವಿ ಸಾ.
ಏಯ್ ಬಡವ ರಾಸ್ಕಲ್, ನನ್ನ ಹತ್ರ ಸುಳ್ಳು ಹೇಳ್ತಿದ್ಯಾ? ನನ್ನ ಹತ್ರ ಸುಳ್ಳ? ಹಾ, ಬೇರೆ ಟೀಚರ್ ಹತ್ರ ಇವೆಲ್ಲ ಇಟ್ಕೊಂಬಿಡು, ನನ್ನ ಹತ್ರ ಇಟ್ಕೊಂಬಿಡ ಇವೆಲ್ಲನ, ಅರ್ಥ ಆಯ್ತಾ? ಪ್ರೇಯರ್ ಯಾಕೋ ಬಂದಿಲ್ಲ ಇವತ್ತು ಮಂಜು? ಹಾ, ಪ್ರೇಯರ್ ಯಾಕೋ ಬಂದಿಲ್ಲ? ಈಗ ಕೇಳಿದ್ರೆ ಹನುಮಂತರಾಯಪ್ಪನ ಕೇಳಿದ್ದೆ, ಅವ್ರನ್ನ ಕೇಳಿದ್ದೆ, ಇವ್ರನ್ನ ಕೇಳಿದ್ದೆ, ರೀಸಸ್ಗೆ ಹೋಗಿದ್ದೆ ಅಂತ ಕತೆ ಕಟ್ತಾ ಇದ್ದೀರಾ. ಯಾಕೋ ನೀವಿಬ್ರು ಭಾಳ ರೂಟ್ ತಪ್ತಾ ಇದ್ದೀರಾ ಮಂಜು, ಪ್ರದೀಪ್. This is the last warning for you. ಮತ್ತೆ ನೆಕ್ಸ್ಟ್ ಈ ಥರ ಏನಾದರೂ ರಿಪೀಟ್ ಆಯಿತು, ನಾನು ಮಾತ್ರ ಸುಮ್ಮನೆ ಇರಲ್ಲ. ನಿಮ್ಮ ಅಜ್ಜಿ, ನಿಮ್ಮ ತಾತ, ನಿಮ್ಮ ತಂದೆ ಎಲ್ಲರನ್ನ ಕರೆಸ್ಬಿಡ್ತೀನಿ ಇಲ್ಲಿಗೆ. ಪೇರೆಂಟ್ಸ್ ಎಲ್ಲ ಕರೆಸಿ ಅವ್ರ ಮುಂದೆ ಹೇಳ್ಬೇಕಾಗುತ್ತೆ, ನಿನ್ನ ಬಣ್ಣ ಬಯಲು ಮಾಡಬೇಕಾಗುತ್ತೆ. ನೋಡ್ತಾ ಇದ್ದೀನಿ ನಾನು ಸ್ವಲ್ಪ ದಿನದಿಂದ ಕರೆಕ್ಟ್ ಟೈಮಿಗೆ ಕ್ಲಾಸಿಗೆ ಬರ್ತಾ ಇಲ್ಲ. ಹಾಂ, ಪದೇ ಪದೇ ವಾಶ್ರೂಮ್ಗೆ ಹೋಗ್ತೀನಿ ಅಂತ ಹೋಗೋದು, ಏನು ನಿಮ್ಮವೆಲ್ಲ ಆಟಗಳು? ಲೋ ಮಂಜ, ಸಾಕು, ಸುಮ್ಮನಿರ್ಲ, ಮಾತಾಡಬೇಡ. ಸಾ ಇನ್ನೊಂದು ತಿರುಗಿ ಈ ಥರ ಮಾಡಲ್ಲ ಸಾ ಅಂತ ಹೇಳಿ ಒಳಗೆ ಹೋಗೋದು ನಡಿ.
ಸರಿ ಸಾ, ಆತು. ಇನ್ನೊಂದ್ಸರಿ ಹಿಂಗ್ ಮಾಡಲ್ಲ, ಬೇಗ ಬರ್ತೀವಿ ಸ್ಕೂಲಿಗೆ.
ಓಕೆ, ಕ್ಲಾಸ್ ರೂಮ್ಗೆ ಹೋಗಿ. ನನ್ನ ಮಗನೇ, ನಿನ್ನಿಂದನೇ ಕಂಡ್ಲ ಆಗಿದ್ದಿವತ್ತು ಲೇಟು. ಓ, ಬೇಡ ಬೇಡ ಅಂತ ಹೇಳ್ಬಿಟ್ಟು ಬೆಳೆದಣ್ಣಿ ಕರ್ಕೊಂಡೋಗಿ ಅವ್ನು ಯಾಕೆ ಅರೆ ಹೊಡಿಯೋಕೆ. ಓ, ನಾನು ಹೇಳಿಲ್ವಾ ಶನಿವಾರ ಭಾನುವಾರ ಹೋಗೋಣ ಕಣಲ್ಲ ಬೆಳೆದಣಿಗೆ ಅಂತಾನ. ಹ್ಞೂ, ಯಾಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು ನೋಡಿ, ಈಗ ಮೇಷ್ಟ್ ಹೆಂಗೆ ಬೈತಾರೆ.
ಲೋ ಪ್ರದೀಪ, ನನ್ ಮಗನೇ, ಮೇಷ್ಟ್ರು ಇರೋದಿನ ಬೈಯಕ್ಕೂ ಒಯ್ಯಕ್ಕೇನ? ಹಾ, ನೀನ್ ಯಾಕ್ ತಲೆ ಕೆಡಿಸ್ಕೊಂಚ? ಬರ್ಲು, ಸ್ಕೂಲ್ ಒಳಗೆ ಹೋಗೋಣ.
ಹ್ಞೂ, ನಮ್ಮ ಅಪ್ಪ ನಮ್ಮ ಅಮ್ಮ ಕಿವಿಗೆ ಏನಾರ ಬಿತ್ತು ಅಂದ್ರೆ ಅಷ್ಟೇನಾ, ಏನಿಲ್ಲ ಏರಿಕ್ ಬಿಡ್ತಾರೆ. ಓ, ಮೇಷ್ಟ್ರ ತಕ್ ಬಂದು ಹೇಳಿ ಒಯ್ಯಿಸ್ತೈತೆ ನಮ್ಮ ಅಮ್ಮಯ್ಯ. ಹ್ಞೂ.
ಲೋ ಲೋ ಲೋ, ಏ ಬಿಡತ್ತದೆಲ್ಲ ಲೋ. ಇನ್ನ 5-6 ದಿನ ಬಿಟ್ರೆ 1ನೇ ತಾರೀಕ್ ಬಂದಿದ್ ಕಣಲ್ಲ. 1ನೇ ತಾರೀಕ್ ಅಂದ್ರೆ ಏನ್ ಗೊತ್ತಾ?
ಏನಲ್ಲ ಮಂಜ 1ನೇ ತಾರೀಕು? ನಂಗೆ ಗೊತ್ತಿಲ್ಲಪ್ಪ.
ನನ್ನ ಮಗನೇ, ಹೊಸ ವರ್ಷ ಕಣೋ, ಹೊಸ ವರ್ಷ ಬಂತು. 2025 ಹೋಗ್ತಾ ಇದೀವಿ ನಾವು. ಹಾ, ನನ್ನ ಮಗನೇ, ನಿನಗೆ ಹೋಗಿ ಹೋಗಿ ನಿಂಗೆ ಹೇಳ್ತಾ ಇದ್ದೀನಲ್ಲ, ಈ ಸಲಿನೂ ಗ್ರೀಟಿಂಗ್ಸ್ ಎಲ್ಲಾರ್ಗೂ ಕೊಡಂಗ್ ಕಣೋ. ಹ್ಞೂ, ನಾನಂತೂ ಒಂದ್ ದೊಡ್ಡದೊಂದು ಶೀಟ್ ತಗೊಂಬತ್ತೀನಪ್ಪ ಈ ಸಲ ಎಲ್ಲ ಹೊಸ ಹೀರೋಗಳ್ದು. ದರ್ಶನ್.
ದರ್ಶನ್ನು, ಸುದೀಪು, ಯಶು, ದುನಿಯಾ ವಿಜಯ್, ಅವ್ರದ್ದೆಲ್ಲ ತಕೊಂಬರ್ತೀನಿ. ಹ್ಞೂ, ಎಲ್ಲ ತಂದು ನಿನಗೂ ಒಂದು ಕೊಡ್ತೀನಿ ಕಣೋ. ನಾನೇನಾ ಕಟ್ ಮಾಡಿ ಇದನ್ ಮಾಡ್ಕೊಂಡ್ ಕೊಡ್ತೀನಿ, ಒಂದು ಕವರ್ ಮಾಡಿ ಅದರ ಕಿಕ್ಕಿ ಚಾಕ್ಲೇಟ್ ಕೊಟ್ಟು ಎಲ್ಲರಿಗೂ ಕೊಡ್ತೀನಿ ಕಣೋ. ನೀನ್ ಕೊಡಲ್ಲ ಪ್ರದೀಪ್?
ಯಾ, ನಂಗೂ ಕೊಡೋಕೆ ಆಸೆ, ನಮ್ಮ ಅಮ್ಮ ಯಾವ್ದು ದುಡ್ಡು ಕೊಡಲ್ಲ. ನಮ್ಮ ಅಪ್ಪ ಹಿಂಗೆ ಕೇಳಿರು ಬೈತೈತಿ, ನಮ್ಮ ಅಮ್ಮ ಹಿಂಗೆ ಕೇಳಿರು ಬೈತೈತಿ. ಅದಕ್ಕೆ ನಾನು ಏನು ಮಾಡೋಣ ಅಂತನ ಯೋಚನೆ ಮಾಡ್ತೀನಿ ಕಣ.
ಪ್ರದೀಪ್, ಪ್ರದೀಪ್, ಏನೋ ಮಾಡೋಣ, ಇನ್ನೂ ಒಂದು ಐದಾರು ದಿನ ಐತೆ. ಬಾಬಾ, ಸ್ಕೂಲ್ ಒಳಗೆ ಹೋಗೋಣ. ಹುಡುಗರೆಲ್ಲ ಏನ್ ಪ್ಲಾನ್ ಮಾಡ್ತಾರೆ ಕೇಳಂ ಬಾರಲ್ಲ. ಲೋ ಲೋ ಪ್ರದೀಪ, ಇನ್ನು ಯಾರು ಮೇಷ್ಟ್ರು ಬಂದಿಲ್ಲ ಕಣಲ್ಲ. ಆ PT ಮೇಷ್ಟ್ರು ಬೈದಿದ್ಕೆ ಅಯ್ಯೋ ಯಾರೋ ನಾವು ಬಂದು ಪಾಠ ಮಾಡ್ತಾ ಇದಾರೆ ಅನ್ಕಂಡೆ. ಒಳಗೆ ನೋಡಿದ್ರೆ ಯಾರು ಇಲ್ಲ. ಹ್ಞೂ, ಹುಡುಗರು ಯಾಕೆ ಕಮ್ಮಿ ಕಣ್ಲೆ, ಇವತ್ತು ಯಾರು ಬಂದೇ ಇಲ್ಲ. ಅಯ್ಯ, ನಮ್ ಪಿಂಕಿ ಇಲ್ಲೇ ಕುಂತವಳೆ.
ಲೋ ಲೋ ವಸಂತ, ಯಾಕ ಇವತ್ತು ನನ್ನ ಸೀಟ್ನಾಗ ಕುತ್ಕೊಂಡಿದ್ದ? ಹೋಗಿ ಕುಕ್ಕರ್ಸ್ಕೊ ಹೋಗ ಹಿಂದ್ಕಿ. ನನ್ನ ಮಗ ಬಂದಿಲ್ಲ, ನನ್ನ ಜಾಗದಾಗ ಕುತ್ಕೊಂಡವ್ನು ಯಾಕಾರೆ ಹೊಡಿಯೋಕೆ. ನಾನು ಲೇಟಾಗಿ ಬಂದ್ಬಿಟ್ರು ಅಷ್ಟೇನ, ನನ್ನ ಜಾಗ ನನಗೆ ಬಿಟ್ಟಿರ್ಬೇಕು ಅಷ್ಟೇನ. ಎದ್ದಾಗಲೋ ಹಿಂದ್ಕೆ. ಓ ಪ್ರದೀಪ, ಏನು ನಿನ್ನ ಹೆಸರು ಬರ್ತೈತೆ ಇದ್ರ ಮೇಲೆ? ವಾಗ ನಿನ್ನ ಓ ಬಂದ್ಬಿಟ್ಟ ಇಲ್ಲಿ ನನ್ನ ಸೀಟು ಅಂತಾನ. ಏನು ಇವ್ ನಿಮ್ಮ ಅಪ್ಪ ತಂದ್ಕೊಂಡು ಕೊಟ್ಟಿತ್ತಾ, ನೀನು ತಂದ್ಕೊಂಡು ಕೊಟ್ಟಿದ್ಯಾ? ಸ್ಕೂಲಿಂದ ಇದು, ನಾನು ಎಲ್ಲಿ ಬೇಕಾದ್ರೆ ಕುತ್ಕೊಂತೀನಿ, ಹೋಗಾಸ್ಕಿ. ನೋಡ್ದೆ ನಮ್ಮ ಮಂಜ, ಈ ನನ್ನ ಮಗನ ವಸಂತನ, ನಾನು ನೀನು ಲೇಟಾಗಿ ಬಂದಿದ್ಕೆ ಬಂದು ಮುಂದೆ ಕುಂತೇವ್ನಿ. ಹ್ಞೂ, ನೋಡಲ್ ಜಾಸ್ತಿ ಏನನ್ನ ಒಂದು 2-3 ದಿನ ರಜೆ ಹಾಕ್ಬಿಟ್ರೆ ಸಾ ಮಂಜನು ಪ್ರದೀಪನ ಸ್ಕೂಲೇ ಬರಲ್ಲ, ಸ್ಕೂಲ್ ಬಿಟ್ರಂತೆ ಅಂತ ಹೇಳ್ತಾನೆ ನನ್ನ ಮಗ ಅಂತಾನು.
ಲೇ ವಸಂತ, ಯಾಕಲ್ಲ ಹೋಗಲ್ಲ ಹಿಂದಕ್ಕೆ ಕುಕ ಹೋಗೋಗಿ. ಪಾಪ ಅವ್ನ್ ಜಾಗಕ್ಕ ಅವ್ನ್ ಬಿಡು, ನಾನು ಹಿಂದೆ ತಾನೇ ಕುಕ್ಕಂಬದು. ಬಾ, ನಾನು ಅಕ್ಕಪಕ್ಕ ಕುಕ್ಕಮ್ಮನ.
ಯಪ್ಪ ಸ್ವಾಮಿ, ನಾನಂತೂ ನಿನ್ನ ಪಕ್ಕದಾಗ ಕುಕಮದೇ ಇಲ್ಲ ಕಣಲ್ಲಿ ಮಂಜ. ಹ್ಞೂ, ನನ್ನ ಮಗ ನೀನು ಪಾಠ ಮಾಡುವಾಗ ಯಾತನ ಹೇಳಿ ನಗುಸ್ತೀಯ, ಮೇಷ್ಟ್ರು ನನ್ನ ಒಯ್ತರಿ. ನಾನು ಮಾತ್ರ ನಿನ್ನ ಜೊತೆ ಕುಕಮಲ್ಲಪ್ಪ. ಅವತ್ತು ಕುಕಮದ್ ಕುಕೊಂಡು ಅವ್ನು ಯಾರ ಊಸ್ಬಿಟ್ನಂತೆ, ಹಾಂ ಹಿಂಗೆ ಮಾಡಿನಂತೆ ಹಂಗೆ ಮಾಡಿನಂತೆ ಅಂತ ಏನೇನೋ ಕಾಮಿಡಿ ಮಾಡಿ ನಗುಸ್ತಾನೆ. ಮೇಷ್ಟ್ರು ನನ್ನ ಹಿಡ್ಕೊಂಡು ಏರಿಕ್ತಾರೆ. ನಾನು ಮಾತ್ರ ಕುಕಮಲ್ಲಪ್ಪ ನಿನ್ನ ಜೊತೆಗೆ.
ಪಿಂಕಿ, ಪಾಪ ಪ್ರದೀಪ ಮುಂದು ಡೆಸ್ಕ್ನ ಕುಕಂತಾನಂತೆ, ನಾನು ನೀನು ಹಿಂದು ಡೆಸ್ಕ್ನಾಗೆ ಇಬ್ರೇ ಕುಕಮ್ಮನ್ ಬತ್ತೀಯಾ? ಹ್ಮ್, ಯಾಕೆ ಹೇಳು, ಬಂದ್ಬಿಡು. ನಾನ್ ಬರಲ್ಲಪ್ಪ. ಓ, ನಾನು ಯಾವತ್ತೂ ಇಲ್ಲೇ ಕುಕ್ಕಂಬೋದು. ನಾನು ಹಿಂದ್ ಕುಕಂಡ್ರೆ ಓದಲ್ಲ. ಹ್ಞೂ, ಬರೇ ಗಲಾಟೆ ಮಾಡ್ಕೊಂಡು ಕುಕ್ಕಂತೀವಿ ಮಾತಾಡ್ಕೊಂಡು. ನಮ್ಮ ಅಪ್ಪಯ್ಯ ಹೇಳೈತೆ, ಮುಂದು ಡೆಸ್ಕ್ನ ಕುಕೊಂಡು ನೀನ್ ಚೆನ್ನಾಗಿ ಓದ್ಬೇಕು, ಜಿಲ್ಲಾಧಿಕಾರಿ ಆಗ್ಬೇಕು ಅಂತಾನ. ನಾನು ಅದಕ್ಕೆ ಇಲ್ಲೇ ಮುಂದು ಡೆಸ್ಕ್ನ ಕುಕ್ಕಂತೀನಪ್ಪ. ಲೋ ಪ್ರದೀಪ, ನೋಡೋ ನಮ್ ಪಿಂಕಿ ಜಿಲ್ಲಾಧಿಕಾರಿ ಆಗ್ತಾವಂತೆ, ಜಿಲ್ಲಾಧಿಕಾರಿ. ಜಿಲ್ಲಾಧಿಕಾರಿ ಆಗೋದ್ ಏನ್ ಮಾಡ್ತಾಳೋ ಯಾರೋ ಯಾರಿಗ್ ಗೊತ್ತು. ಹ್ಞೂ ಅಪ್ಪಿ ಮಂಜ, ಆಡ್ಕೋಬೇಡ ನೀನು. ಹ್ಞೂ ಹ್ಞೂ, ಟೀಚರ್ ಬರ್ಲ ಕಣ್ಲ, ಹೇಳ್ತೀನಿ ನಿನ್ ಮ್ಯಾಲೆ. ಓ ಟೀಚರ್ ಟೀಚರ್ ಮಂಜ ಏನ್ ಹೇಳಿರುನು ಅಣಕಿಸ್ಕೊಂತಾನೆ ಆಡ್ಕೊಂತಾನೆ ಅಂತ ಹೇಳ್ತೀನಿ ಕಣಲ್ಲ. ಓಹೋ, ಟೀಚರ್ಗೆ ಹೇಳ್ತೀಯಾ? ಜಿಲ್ಲಾಧಿಕಾರಿ ಪಿಂಕಿ, ಹೇಳು ಹೇಳು. ನಾನೇನು ಕಡಲೆಪುರಿ ತಿಂತಾ ಇರ್ತೀನಿ, ನಾನು ಹೇಳ್ತೀನಿ. ಟೀಚರ್ ಅವಳು ಆಡ್ಕೊಂಡ್ಲು ನನ್ನ, ಮೋಟ್ ಮಂಜ ಅಂತ ಆಡ್ಕೊಂಡ್ಲು ಅಂತ ನಾನು ಹೇಳ್ತೀನಿ ಸುಳ್ಳು ಸುಳ್ಳ.
ಲೋ ನನ್ನ ಮಗನೇ, ಮಾತಾಡಿದ್ ಸಾಕು. ಇವಾಗ ಹೊಸ ವರ್ಷದ ಬಗ್ಗೆ ಮಾತಾಡು. ಹ್ಞೂ, ಹುಡುಗರಿಗೆಲ್ಲ ಹೇಳು, ಅವ್ರವ್ರು ಏನೇನು ಪ್ಲಾನ್ ಮಾಡ್ಯಾರ ನೋಡೋಣ.
ಕರೆಕ್ಟು, ಮರ್ತಿದ್ದೆ ಮರ್ತಿದ್ದೆ. ಏನ್ ಗೊತ್ತಾ, ಅದೇ 1ನೇ ತಾರೀಕು ಜನವರಿ 1 ಅಲ್ವೇ ಹೊಸ ವರ್ಷ. ಅದಕ್ಕೆ ನಾನು ಪ್ರದೀಪನು ಗ್ರೀಟಿಂಗ್ಸ್ ತಗೊಂಬರೋಣ ಅಂತ ಹೋಗ್ತಾ ಇದ್ದೀವಿ ಸಿರಾಕಿ. ನೀವು ಯಾರನ್ನ ಬರ್ತೀರಾ? ಅಪ್ಪಿ ಮಂಜ, ನನಗೂ ಗ್ರೀಟಿಂಗ್ಸ್ ತನ್ಕೊಂಡ್ ಕೊಡ. ನಾನು ಹೀರೋಯಿನ್ ಹೆಸರು ಹೇಳ್ತೀನಿ, ಅವ್ರದ್ದು ತನ್ಕೊಂಡ್ ಕೊಡ್ತೀಯಾ? ನಾನು ಶಿರಾಕ್ ಬರೋಕ್ಕೆ ಆಗಲ್ಲ, ನಮ್ಮ ಮನೆಗೆ ಬೈತಾರೆ. ನೀವ್ ಹೆಂಗೂ ಹೋಗ್ತೀರಲ್ಲ, ದುಡ್ಡು ಕೊಡ್ತೀನಿ, ತಕೊಂಬರ್ತೀಯಾ? ಅಮ್ಮಿ ಪಿಂಕಿ, ನೀನ್ ಕೇಳಿದ್ರೆ ಬರೇ ಗ್ರೀಟಿಂಗ್ಸ್ ಕಾರ್ಡ್ ಅಲ್ಲ, ಸಿರಾನೆ ತಂದು ನಿಮ್ಮ ಮನೆ ಮುಂದೆ ಕಿಕ್ತೀನಿ. ಏನು ಬೇಕು ಹೇಳು, ತನ್ಕೊಂಡ್ ಕೊಡ್ತೀನಿ.
ಲೇ ಲೇ ಮಂಜ, ಹಂಗ್ ಮಾಡಿ ಆ ಕಡೆ ಲೇ. ಆಮೇಲೆ ಸಿರಾ ತಂದು ಅವ್ರ ಮನೆ ಮುಂದೆ ಕಿಕ್ಕಿಯ, ಬಸ್ಸು ಲಾರಿ ಎಲ್ಲ ಅವ್ರ ಮನೆ ಒಳಗೆ ಹೋಗ್ತಾವ್ ಕಣೋ. ಹಂಗ್ ಮಾಡಿಯಪ್ಪ ಸ್ವಾಮಿ.
ನನ್ನ ಮಗನ ತಿಕ ಮುಚ್ಕೊಂಡು ನಿಂತ್ಕೊಳ. ನಾನು ಪಿಂಕಿ ಮಾತಾಡ್ಬೇಕ, ನೀನ್ ಯಾಕೆ ಮಧ್ಯದಕ್ಕೆ ಬಂದು ಕಾಮಿಡಿ ಮಾಡೋದು? ಓ ಬಂದ್ಬಿಟ್ಟ ಇಲ್ಲಿ ಅಳ್ಳಾಡಿಸ್ಕೊಂಡು ಬಸ್ಸು ಲಾರಿ ಅವ್ರ ಮನೆ ಒಳಗೆ ನುಗ್ತವೆ ಅಂತಾನ. ತಿಕ ಮುಚ್ಕೊಂಡು ನಿಂತ್ಕೊಂಡ್ರ ಒಟ್ಟು. ಸರಿ ಕಣಪ್ಪಿ, ಆತು. ನೀನು ಸಿರಾಕ್ ಯಾವತ್ತು ಹೋಗ್ತೀಯ ಹೇಳು, ನಾನು ಅವತ್ತು ನಮ್ಮ ಅಪ್ಪನ ತೆಗೆ ದುಡ್ಡು ಇಸ್ಕೊಂಬಂದು ಕೊಡ್ತೀನಿ. ಸರಿ ಕಣೆ ಪಿಂಕಿ, ಆಯ್ತು. ಲೋ ವಸಂತ, ಬತ್ತೀಯ ನೀನ್ ಸಿರಾಕೆ? ನೀನ್ ಬತ್ತೀಯಲ್ಲ, ಹುಡುಗರ್ ಚಂದ ಇರ್ತೀಯ ಸುಮ್ಮನೆ.
ಇಲ್ಲಪ್ಪ ಸ್ವಾಮಿ, ನಮ್ಮ ಅಪ್ಪ ಯಾರು ಕಳ್ಸಲ್ಲ ಎಲ್ಗೂನು. ಅದ್ರಾಗೂ ನಿನ್ನ ಜೊತೆಗಂತೂ ಕಳ್ಸೋದೇ ಇಲ್ಲ. ನೀನು ತೀಟ್ಕೆ ಮಾಡ್ಚ, ಚಂದಕ್ಕೆ ಓದಲ್ಲ ಅಂತಾನ ನಮ್ಮ ಅಪ್ಪ ಯಾರು ನಿನ್ನ ಜೊತೆ ಕಳ್ಸಲ್ಲ.
ಓ, ಈ ನನ್ನ ಮಗ ಚಂದಕ್ಕೆ ಓದ್ತಾನೆ. 2 ವರ್ಷ ಕಾರ್ಮೆಂಟ್ಗೆ ಹೋಗಿ ಕಿಸ್ತಿದ್ ನಾನು ನೋಡಿದೀನಿ. ಸುಮ್ನಿರು. ಇವನ ಅಕ್ಷರ ಒಳ್ಳೆ ಕುಂಬಳಕಾಯಿ ಒಂದು ಸೌತೆಕಾಯಿ ಒಂದು ಇದ್ದಂಗೆ ಇರ್ತವೆ. ನನ್ಗೆ ಹೇಳಕ್ ಬರ್ತಾನೆ ಹ್ಯಾಂಡ್ ರೈಟಿಂಗು ಚೆನ್ನಾಗಿ ಬರೆಯಲ್ಲ, ಓದಲ್ಲ ಅಂತಾನೆ. ಮುಚ್ಕೊಂಡ್ ಕುಕ್ಕರ್ಸ್ಕ, ನೀನೇನ್ ಸಿರಾಕ್ ಬರ್ಬೇಡ. ನೀನ್ ಬಂದ್ರು ನಾವು ಕರ್ಕೊಂಡು ಹೋಗಲ್ಲ.
ಲೋ ಲೋ ಮಂಜ, ನಡಿಯಲ್ಲ ಸಾಕು. ಯಾರನ್ನ ಮೇಷ್ಟ್ರು ಬಂದ್ರು ಬೈತಾರ, ನಡಿಯೋ ಹೋಗೋಣ.